ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ಇಂದಿನ ಮುಖ್ಯ ಸುದ್ದಿ ಏನೆಂದರೆ, ವಿಶ್ವಕ್ಕೆ ಶಾಂತಿ ತೋರಿದ ತಥಾಗತ ಗೌತಮ್ ಬುದ್ಧ ಅವರ ಮೂರ್ತಿ ಅನಾವರಣ ಇಂದು ಬೀದರ್ ನಗರದ ಚಿದ್ರಿ ಬಡಾವಣೆಯಲ್ಲಿ ತುಂಬಾ ಅದ್ದೂರಿಯಿಂದ ಉದ್ಘಾಟನೆಯಾಯಿತು. ಈ ಸಂದರ್ಭದಲ್ಲಿ ಬೌದ್ಧ ಧರ್ಮ ಗುರುಗಳು ಹಾಗೂ ಸಮಾಜದ ನಾಯಕರು ಹಾಗೂ ಗ್ರಾಮಸ್ಥರಿಂದ ತುಂಬಾ ಒಂದು ಅದ್ದೂರಿಯಿಂದ ನಡೆದ ಈ ಕಾರ್ಯಕ್ರಮ ನೋಡೋಣ ಬನ್ನಿ. ಬೀದರ್ ಜಿಲ್ಲೆಯಲ್ಲಿ ಸುಮಾರು 10 ದಶಕಗಳಿಂದ ಬೌದ್ಧ ಧರ್ಮ ಸಂಸ್ಕೃತಿಯ ನೆಲೆಗಟ್ಟಿಯಾಗಿರುವ ಚಿದ್ರಿ ಗ್ರಾಮದ ಗವಿ ಬುದ್ಧ ವಿಹಾರವು ಬುದ್ಧರ ಜ್ಞಾನ ಸಾರುವ ತಾಣವಾಗಿತ್ತು. ಇದರಿಂದ ಪ್ರಭಾವಿತರಾಗಿ ಸುಮಾರು ಜನ ಬುದ್ಧ ಧಮ್ಮ ಒಪ್ಪಿಕೊಂಡು ಬೌದ್ಧರಾದ ಇತಿಹಾಸವಿದೆ. ಇಂತಹ ಇತಿಹಾಸವುಳ್ಳ ಬುದ್ಧ ವಿಹಾರವು ಇತ್ತೀಚಿನ ಚಿದ್ರಿ ಗ್ರಾಮದ ಎಲ್ಲ ಉಪಾಸಕ ಉಪಾಸಕಿಯರ ಸಹಕಾರದಿಂದ ಹೊಸದಾಗಿ ಕಂಗೊಳಿಸಲು ಸಿದ್ಧವಾಗಿದೆ. ಅಲ್ಲದೆ ವಿಹಾರದಲ್ಲಿ ಅರಳಿ ಮರದ ಕೆಳಗೆ ನಿರ್ಮಾಣವಾಗಿರುವ ಬುದ್ಧರ ಮೂರ್ತಿಯಿಂದ ವಿಹಾರ ಇನ್ನೂ ಹೆಚ್ಚು ಕಂಗೊಳುತ್ತಿದೆ. ಹಳೆಯ ಬುದ್ಧ ವಿಹಾರದ ದುರಸ್ತಿಯ ಕಾರ್ಯ ಮುಗಿದಿದ್ದು ಮತ್ತು ಹೊಸದಾಗಿ ನಿರ್ಮಾಣವಾಗಿರುವ ಬುದ್ಧರ ಮೂರ್ತಿಯನ್ನು ನಿನ್ನೆ ಉದ್ಘಾಟಿಸಲಾಯಿತು. ಇದರ ದಿವ್ಯ ಸಾನ್ನಿಧ್ಯ ಪೂಜ್ಯ ಭಂತೆ ಧಮ್ಮನಂದ್ ಮ್ಯಾಥಾರೋ, ಬುದ್ಧ ವಿಹಾರ ಆಣದೂರ್ ಬೀದರ್, ಪೂಜ್ಯ ಭಂತೆ ಮನೋರಕ್ಷಿತ್ ವಿಹಾರ ಕೊಳ್ಳೇಗಾಲ, ಪೂಜ್ಯ ಭಂತೆ ಬೋಧಿರತ್ನ, ಪೂಜ್ಯ ಭಂತೆ ಜ್ಞಾನ್ ಸಾಗರ್, ಪೂಜ್ಯ ಭಂತೆ ಡಾಕ್ಟರ್ ಕಲ್ಯಾಣ ಸಿರಿ, ಉದ್ಘಾಟಕರು ರಹೀಂ ಖಾನ್, ರಜನೀಶ್ ಮುದಾಳ್, ಉಪಾಧ್ಯಕ್ಷರು ಸಿದ್ಧಾರ್ಥ್ ಬಾನೆ, ಮುಖ್ಯ ಭಾಷಣಕಾರರು ಚೇತನ್ ಅಹಿಂಸಾ, ಮುಖ್ಯ ಅತಿಥಿಗಳು ಬಂಡೆಪ್ಪ ಖಾಶೆಂಪೂರ್, ಅರವಿಂದ್ ಅರಳಿ, MD Ghouse, Mohammed Khaleel, DJ Mahat, Shivraj Rathod, Prashant Doddi ಇನ್ನಿತರು ಈ ಒಂದು ಬುದ್ಧನ ಮೂರ್ತಿಯ ಉದ್ಘಾಟನೆಯಲ್ಲಿ ಉಪಸ್ಥಿತರಿದ್ದರು.
ಅವರಿಗೆ ಶಾಹಿ ಸರ್ ಅವರು ಬಂದು ಗೌರವ ವಿನಂತಿ. ಮತ್ತೆ ಸಂಘ ಸೇವಕ್ ಆಣದೂರಿಗೆ ರವಿ ಕೆಳಗೇರಿ ಅವರು ಬಂದು ಸನ್ಮಾನ ಮಾಡಬೇಕೆಂದು ವಿನಂತಿ.
ಕೊಡಬೇಕಾಗಿ ತಮ್ಮಲ್ಲಿ ಮನವಿ.
ಅಧ್ಯಕ್ಷರು ನಗರಸಭೆ ಬೀದರ್ ವಿಠಲರಾವ್ ಹಾಲೋಕರ್ ಅವರಿಂದ ಸನ್ಮಾನ.
ಸರ್, ಇಲ್ಲಿ ನೋಡಿ. KAS ಅಧಿಕಾರಿ.
ಪ್ರಶಾಂತ್ ದೊಡ್ಡಿಯವರಿಗೆ ಸುನೀಲ್.
ಆಯುಷ್ಮಾನ್ ಹನುಮಂತಪ್ಪ ರೆಡ್ಡಿ, CPI ಬೀದರ್ ಅವರಿಗೆ ಪಂಡರಿ ಶೆಂಬಳ್ಳಿಕರ್ ಅವರಿಂದ ಸನ್ಮಾನ.
ಅವರ ಅನುಪಸ್ಥಿತಿಯಲ್ಲಿ ಯಾರಾದರೂ ಒಬ್ಬರು ಬಂದು ದಯವಿಟ್ಟು ಸನ್ಮಾನ ಮಾಡಿ ಸಮಯ ವ್ಯಯ.
ರಮಾಬಾಯಿ ಬಾವಿದೊಡ್ಡಿಯಿಂದ ಸನ್ಮಾನ. ಸಮಾಜ ಸೇವಕರು ಬಿಎಸ್ಐ ಬೀದರ್ ಇವರಿಗೆ ನರಸಿಂಹ ಸಾಗರ್ ಅವರಿಂದ ಸನ್ಮಾನ. ವಿಭಾಗಾಧ್ಯಕ್ಷರು ಬೀದರ್ ಸುನೀಲ್ ಡೋಂಗ್ರೆ ಅವರಿಂದ. ಹಾಗೆಯೇ ಶೌಕತ್ ಅಲಿ ಸಿಎಂಸಿ ಕೌನ್ಸಿಲರ್ ಸರ್ ಅವರಿಗೆ, ಅದೇ ರೀತಿ ಚಂದ್ರಕಾಂತ್.
ಬಿ ಶ್ಯಾಮ್ ಸುಂದರ್ ಸಮಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಿಲ್ಪಿಗಾರರಾದ ಶಾಂತಿ ಸಂದೇಶವನ್ನ ನೀಡಿರ್ತಕ್ಕಂತಹ ಭಗವಾನ್ ಬುದ್ಧರ ರೂಪ ಆಯುಷ್ಮಾನ್ ಸಂತೋಷ್ ಅಪ್ಪೆಯವರ ಒಂದು ಕಲೆಗೆ ಸಾಕ್ಷಿ. ನಮ್ಮವರೇ ಆಗಿರ್ತಕ್ಕಂಥ ಸಂತೋಷ್ ಅಪ್ಪೆಯವರು ಇಂಥ ಒಂದು ಸತ್ಕಾರ್ಯವನ್ನ ತೊಡಗಿಸಿಕೊಂಡು ಭಗವಾನ್ ಬುದ್ಧರ ರೂಪವನ್ನ ಸುಂದರವಾಗಿ ಮಾಡಿಕೊಟ್ಟಿದ್ದಾರೆ. ಅವರು ಇನ್ನೂ ಹೆಚ್ಚು ಬೆಳೆಯಲಿ, ಹೀಗೆ ತಮ್ಮ ಏಕಾಗ್ರತೆಯಿಂದ ತಮ್ಮ ಕೆಲಸದಲ್ಲಿ ಮುಂದೆ ಬರಲಿ ಅಂತಕ್ಕಂಥ ಹಾರೈಕೆಯೊಂದಿಗೆ.
ಪತ್ರಿಕೋದ್ಯಮಿಯಾಗಿದ್ರು. A great parliamentarian, above all is a great democrat, ದೊಡ್ಡ ಪ್ರಜಾಪ್ರಭುತ್ವವಾದಿ. ಈ ಪ್ರಜಾಪ್ರಭುತ್ವ ಅನ್ನೋದ್ರ ಬಗ್ಗೆ ಬಾಬಾ ಸಾಹೇಬ್ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಇಂಡಿಯಾದಲ್ಲಿ ಯಾವುದೇ ಒಂದು ಸಮಾಜದಲ್ಲಿ ಜನರು ಒಟ್ಟಾಗಿ ಕೂಡಿ ಬಾಳ್ಬೇಕು, ಒಟ್ಟಾಗಿ ಬದುಕಬೇಕು, ಕಷ್ಟ ಸುಖವನ್ನು ಹಂಚ್ಕೊಳ್ಬೇಕು. ಇಂತಹ ಪರಿಸ್ಥಿತಿ ಭಾರತದಲ್ಲಿ ಇದೆಯಾ? ಭಾರತದಲ್ಲಿ ಜಾತೀಯತೆ ಇರುವುದರಿಂದ ಸಮಾಜ ಅನ್ನೋದೇ ಇಲ್ಲ. ಭಾರತದಲ್ಲಿ ಸಮಾಜವನ್ನು ಕಟ್ಟಬೇಕು ಅಂತ ಹೇಳಿದ್ರೆ, ಎಂತ ಸಮಾಜವನ್ನು ಕಟ್ಟಬೇಕು ಅಂದ್ರೆ, ಬುದ್ಧರ ಸಮಾಜವನ್ನು ಸ್ಥಾಪನೆ ಮಾಡುವುದರ ಮೂಲಕ ಭಾರತದಲ್ಲಿ ಒಂದು ಸುಖಿ ರಾಜ್ಯವನ್ನು ಕಟ್ಟಬೇಕು ಅಂತ ಮಹತ್ವಾಕಾಂಕ್ಷೆ. ಅದರಲ್ಲಿ ಮಾತು ಹೇಳ್ತಾರೆ, ಯಾಕೆ ಭಾರತದಲ್ಲಿ ಸಮಾಜ ಇಲ್ಲ ಅಂತ ಹೇಳಿದ್ರೆ, the very existence of the caste system is the denial of democracy. Bharat
so ಈ ಕಥೆದು ಟೋಟಲ್ ಉದ್ದೇಶ, ನಾವು ನಮ್ ಸ್ವಾರ್ಥತನ ನಾವು ಬಿಟ್ಬಿಟ್ಟು ಸಮಾಜಕ್ಕಾಗಿ ಮಾಡ್ಲಕ್ ನಾವು ನಿಂತೀವಿ ಅಂತ ಹೇಳಿದ್ರೆ ದೇವ್ರು ನಮಗ್ ಡೈರೆಕ್ಟ್ ಇಂಡೈರೆಕ್ಟ್ ಆಗಿ ನಮಗ್ ಕೊಟ್ಟೇ ಕೊಡ್ತಾನೆ. ಎರಡನೇ ಮಾತನ್ನ ಹೇಳಕ್ ಏನ್ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ಸಂವಿಧಾನದ ಇಂಪಾರ್ಟೆಂಟ್ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಬಾಳ ಲೇಟ್ ಇಲ್ಲ, ಒಂದೇ ನಿಮಿಷ ಒಳಗೆ ಹೇಳಿ ಮುಗಿಸ್ತೀನಿ. ಸಂವಿಧಾನದ ಇಂಪಾರ್ಟೆಂಟ್ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ಎಲ್ಲರೂ ಹೇಳತ್ತಾರ ದೇವ್ರ ದೊಡ್ಡ, ಸಂವಿಧಾನ ದೊಡ್ಡದ್ರಿ. ದೇವ್ರ ದೊಡ್ಡ, ಸಂವಿಧಾನ ದೊಡ್ಡದು? ಸ್ವಲ್ಪ ಜೋರ್ಸೆ ಹೇಳ್ರಿ.
ಸಂವಿಧಾನ ದೊಡ್ಡದು. ಮನ್ನ ಒಂದ್ ಯಾರು ಹಿಂಗ್ ಪರ್ಸನಲ್ ತಗೋಬೇಡ್ರಿ. ಮೊನ್ನೆ ಒಂದ್ ರೀಸೆಂಟ್ಲಿ ಏನೇ ಜಗಳ ಆಯ್ತು ಅಂತ ಹೇಳಿದ್ರೆ ಕೋರ್ಟಿಗೆ ಹೋಗಿದ್ದಿರ್ತಾರೆ. ಸೊ ದೇವ್ರಿಗೆ ನ್ಯಾಯ ಬೇಕಾಗಿತ್ತು ರಾಮ ಮಂದಿರ್ ಕಟ್ಲಾಕ. ಎಲ್ಲಿ ಹೋದ್ರಿ? ಸಂವಿಧಾನ ಬಲ್ಲಿ ಹೋದ್ರ, ಕೋರ್ಟಿಗೆ ಹೋದ್ರಿ. ಅದ್ರ ಕಡೆ ಇದು ಶಿಕ್ಷಣದ ಮಹತ್ವ ಅದ. ಧರ್ಮ ಗ್ರಂಥ ಎಷ್ಟು ಇಂಪಾರ್ಟೆಂಟ್ ಅದ, ನಮ್ ಸಂವಿಧಾನ ಅಷ್ಟೇ ಇಂಪಾರ್ಟೆಂಟ್ ಅದ. ಅದನ್ನ ತಿಳ್ಕೊಂಡ್ ನಡೀರಿ. ರೀಸೆಂಟ್ ಆಗಿ ನಮ್ ಒಡಗೊಂದೊಳಗೆ ಇಡೀ ನಮ್ ಡಿಸ್ಟ್ರಿಕ್ಟ್ ಒಳಗೆ ಅತ್ಯಂತ ದೊಡ್ಡದಿದ್ದ ಬುದ್ಧ ಮೂರ್ತಿದ ಅನಾವರಣ ಮಾಡೋರಿದ್ದೇವು. ಎಲ್ಲರಿಗೂ ಇವಾಗ ಇನ್ವಿಟೇಷನ್ ಕೊಡ್ತೇನೆ. ನಂದು ಎರಡು ಮಾತು ಮುಗಿಸ್ತೀನಿ.
ಕರೆಕ್ಷನ್ ಮಾಡ್ಕೊಳ್ಳಲ್ಲ, ಬೇರೆಯವ್ರಿಗೆ ಬೆಳ್ ತೋರಿಸ್ತಾನೆ ಇದೀವಲ್ವಾ? ನಮ್ಮ ಕರೆಕ್ಷನ್, ನಮ್ಮ ತಪ್ಪುಗಳನ್ನ ನಾವು ತಿದ್ಕೊಳ್ಳೋ ಕಡೆ ಗಮನ ಕೊಡ್ಬೇಕು. ಇದಕ್ಕೊಂದು ಕತೆ ಇದೆ. ಒಬ್ಬ ವ್ಯಕ್ತಿ ಇದ್ದ. ಆ ವ್ಯಕ್ತಿ ಗುಲಾಬಿ ಹೂವಿನ ಬಳಿ ಹೋದ. ಏ ಗುಲಾಬಿ, ಎಷ್ಟು ಸುಂದರವಾಗಿದ್ಯಾ, ಹೂಗಳ ರಾಜ ನೀನು, ಆದ್ರೆ ನಿನ್ ಜೊತೆ ಮುಳ್ಳಿಲ್ದೇ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂದ. ಹಾಗೆ ಸಮುದ್ರದ ಬಳಿ ಹೋದ. ಏ ಸಮುದ್ರವೇ, ಎಷ್ಟು ವಿಸ್ತಾರವಾಗಿದ್ಯಾ, ತುಂಬಾ ವಿಶಾಲವಾದಂತ ವ್ಯಾಪ್ತಿ ನಿಂದು, ನೀನು ಉಪ್ಪಿಲ್ದೇ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂದ. ಹಾಗೆ ಕೋಗಿಲೆ ಬಳಿ ಹೋದ. ಏ ಕೋಗಿಲೆ, ನಿನ್ನ ಗಾನ ಎಷ್ಟು ಸೊಗಸಾಗಿದೆ, ಬಹಳ ಇಂಪಾಗಿ ಹಾಡ್ತೀಯಾ, ನಿನ್ ಕಪ್ಗಿಲ್ದೇ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂದ. ಆ ಮೂರು ಒಟ್ಟಾಗಿ ಆತನ ಕೇಳ್ತವೆ, ಏ ಹುಲು ಮಾನವ, ಏ ತಿಳಿಗೇಡಿ ಮಾನವ, ಅವರಿವರ ತಪ್ಪನ್ನ ಹುಡುಕ್ದೆ ಹೋಗಿದ್ರೆ, ನಿನ್ನ ತಪ್ಪನ್ನ ನೀನ್ ತಿದ್ಕೊಂಡಿದ್ರೆ ನೀನ್ ಎಷ್ಟು ಚೆನ್ನಾಗಿರ್ತಿದ್ದೆ, ನಿನ್ನ ವ್ಯಕ್ತಿತ್ವ ಎಷ್ಟು ಮಾಧುರ್ಯವಾಗಿರ್ತಿತ್ತು ಅಂತ. ನಾವೆಲ್ಲರೂ ಕೂಡ.
आज का बाबा साहब का और गौतम बुद्ध का प्रोग्राम जहां भी होता है, सबसे पहले मैं इस चीज को बहुत से फख्र से कहता हूं, क्योंकि मैं आपके सामने ठहर कर आज जो बात कर रहा हूं वो सिर्फ बाबा साहब की देन है, क्योंकि मैं बाबा साहब के दिए हुए वचनों से और कैटेगरी से आकर आपके इस मंच पे बैठकर बात कर रहा हूं, क्योंकि।
ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಬಾಬಾ ಸಾಹೇಬ್ ಹೇಳೋದಂದ್ರೆ ಬರೀ ಪಠ್ಯ ಪುಸ್ತಕದ ಶಿಕ್ಷಣ ಅಲ್ಲ. ಪಠ್ಯ ಪುಸ್ತಕದ ಶಿಕ್ಷಣ ನಮಗೇನ್ ಮಾಡುತ್ತೆ? ಒಂದು ಕೆಲಸ ಕೊಡುತ್ತೆ, ಒಂದು ಬಾಡಿಗೆ ಕಟ್ಟೋಷ್ಟು ಬರುತ್ತೆ, ಒಂದು ಬೇಕಾದ್ರೆ ಒಂದು ಮನೆಗೆ ಒಂದು ಟಿವಿನೋ ಒಂದು ಫ್ರಿಜ್ಜೋ ಬರುತ್ತೆ. ಆದ್ರೆ ಯಾವ ಶಿಕ್ಷಣ ಬಾಬಾ ಸಾಹೇಬ್ರ ಬಗ್ಗೆ ಹೇಳ್ತಾರೆ ಅಂದ್ರೆ, ನನ್ನ ಪ್ರಕಾರ ಅದು ಚಳುವಳಿಯ ಶಿಕ್ಷಣ. ಚಳುವಳಿಯ ಶಿಕ್ಷಣದಿಂದ ನಮಗೆ ನಿಜವಾದ ಸತ್ಯ ಇತಿಹಾಸ ಗೊತ್ತಾಗತ್ತೆ. ಚಳುವಳಿಯ ಶಿಕ್ಷಣದಿಂದ ನಮಗೆ ಅನ್ಯಾಯದ ವಿರುದ್ಧದ ಕಿಚ್ಚು ಅನ್ನೋದು ಗೊತ್ತಾಗತ್ತೆ. ಚಳುವಳಿಯ ಶಿಕ್ಷಣದಲ್ಲಿ ನಮಗೆ ಉತ್ತಮ ಸಮಾಜ ಕಟ್ಟಬೇಕಾಗಿರೋ ವಿಚಾರಗಳು ಗೊತ್ತಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಚಳುವಳಿಯ ಶಿಕ್ಷಣ ನಿಮ್ಮ ಮಕ್ಕಳಿಗೆ ಪರಿಚಯಿಸಬೇಕು. ಚಳುವಳಿಯ ಶಿಕ್ಷಣದಿಂದ ನಾವು ಉತ್ತಮ ಸಮಾಜ ಕಟ್ಟಬಹುದು. ಆ ಚಳುವಳಿಯ ಶಿಕ್ಷಣದಲ್ಲಿ ಏನೇನಿದೆ ಅಂದ್ರೆ, ಬೀದರ್ ಅಂದ್ರೆ ಇದು ಅದ್ಭುತವಾದ ಇತಿಹಾಸದ ನಾಡಿದು. ಆ ಇತಿಹಾಸಗಳನ್ನು ಎಷ್ಟೋ ಒಂದು ಕಾರಣಾಂತರಗಳಿಂದ, ರಾಜಕೀಯದಿಂದ, ವ್ಯವಸ್ಥಿತ ಶಕ್ತಿಗಳಿಂದ ಮುಚ್ಚಾಕಕ್ ಪ್ರಯತ್ನ ಪಡ್ತಾ ಇದ್ದಾರೆ. ಆ ಇತಿಹಾಸಗಳನ್ನ ಎಲ್ಲ ಒಂದ್ ಕಡೆ ಕಡೆಗಣಿಸ್ತಾ ಇದ್ದಾರೆ. ಆದ್ರೆ ನಮ್ಮತನದ ಇತಿಹಾಸ, ಅದು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಗಿರ್ಬೋದು, ಅದು ನಮ್ಮ ಇತಿಹಾಸ ನಮ್ ತನ ಮಾಡಿಸ್ಕೋಬೇಕು. ಅದೇ ರೀತಿಯಲ್ಲಿ ಅನೇಕ ಇತಿಹಾಸಗಳು ಇಲ್ಲಿ ಬೀದರ್ನಲ್ಲಿ ಬಹಮನಿಯ ಇಲ್ಲೇ ಒಂದು ಬೀದರ್ ಫೋರ್ಟ್ ಇದೆ. ಮತ್ತೆ ಅದೇ ತರ ಕರೇಜ್ ಅನ್ನೋದು ಒಂದು ಸುರಂಗ ಬಾವಿಗಳಿದೆ. ಅದೇ ತರ ಗವಾನ್ ಅವರ ಒಂದು ಯೂನಿವರ್ಸಿಟಿ ಇದೆ. ಮತ್ತೆ ಬಸವ ಕಲ್ಯಾಣ ಇದೆ ಬೀದರ್ನಲ್ಲಿದೆ. ಇದೆಲ್ಲ ಕೂಡ ನಮ್ಮ ಇತಿಹಾಸ. ಮತ್ತೆ ಹಾಗೇನೆ ನಮಗೆ ಇದೇ ಪಕ್ಕದಲ್ಲಿ ಚಿತ್ತಾಪುರ್ನಲ್ಲಿ ಸನ್ನತಿ ಅನ್ನೋದಿದೆ. ಸನ್ನತಿಗೋಸ್ಕರ ಪಾದಯಾತ್ರೆ ಅನ್ನೋದು ಕೂಡ ಅದರ ಏಳಿಗೆಗೋಸ್ಕರ ಪಾದಯಾತ್ರೆ ಮಾಡೋದು ಶುರುವಾಗಿದೆ. ನಾವೇನ್ ಕೇಳ್ತೀವಿ ಅಂದ್ರೆ, ನಮ್ಮ ಇತಿಹಾಸಗಳ ಬಗ್ಗೆ ಓದೋದು ತಿಳ್ಕೊಳ್ಳೋ ಜೊತೆ ಸರ್ಕಾರದ ಮೇಲೂ ಅದನ್ನ ರಕ್ಷಣೆ ಮಾಡಿ ಅದನ್ನ ಬೆಳೆಸಕ್ಕೋಸ್ಕರ ನಾವು ಕೂಡ ಒತ್ತಡ ಹಾಕ್ಬೇಕು. ಸೊ ಆ ನಿಟ್ಟಿನಲ್ಲಿ ಸನ್ನತಿ ಅನ್ನೋದೇನು ಅಶೋಕ ಚಕ್ರವರ್ತಿಯ ಕಾಲದಿಂದ ಬಂದಿರೋ ಒಂದು ಉತ್ತಮವಾದ ಜಾಗ, ಅದನ್ನ ಎಲ್ಲ ಒಂದ್ ಕಡೆ ಮರ್ತೋಗಿದೆ ಈ ಸರ್ಕಾರಗಳು. ಅದನ್ನ ಕೋಟ್ಯಾಂತರ ರೂಪಾಯಿ ಕೊಟ್ಟು ಅದರ ಏಳಿಗೆ ನಮಗೆ ಬಹಳ ಮುಖ್ಯ. ಸೊ ನಮಗೆ ಈ ಕಾರ್ಯಕ್ರಮ ಜೊತೆ, ಬುದ್ಧನ ಸ್ಟ್ಯಾಚ್ಯೂ ಜೊತೆ ಈ ಇತಿಹಾಸನ ಉಳಿಸೋದು ಬೆಳೆಸೋದು ನಮಗೆ ಬಹಳ ಮುಖ್ಯವಾದ ಉದ್ದೇಶ ಆಗಬೇಕು.
ಇವರ ವಿಚಾರಗಳು ಹಾಗೂ ಭಗವಾನ್ ಬುದ್ಧರ ವಿಚಾರಗಳು ಹಾಗೂ ವಿಶ್ವಗುರು ಬಸವಣ್ಣನ ವಿಚಾರಗಳು ಹೋಗಿ ತಿಳಿಪಡಿಸ್ತಾ ಇದ್ದಾರೆ ಹಾಗೂ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನೊಮ್ಮೆ ನಾವೆಲ್ಲರೂ ಕೂಡ ಜೋರಾಗಿ ಚಪ್ಪಾಳ ಮುಖಾಂತರ ಧನ್ಯವಾದವನ್ನು ಕೋರಬೇಕು. ಯಾಕಂದ್ರೆ ಈ ಒಂದು ಬಹುದೊಡ್ಡ ವಿಚಾರವಾದಿ ಚೇತನ್ ಅಹಿಂಸಾ ಅಣ್ಣನವರು ಈ ಬೀದರ್ಗೆ ಏನದಂತಂದ್ರೆ ನಮಗೆ ಬಂದು ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ತಾವೆಲ್ಲ ಅವ್ರ ಮಾತುಗಳನ್ನು ಕೇಳಿದಿರಿ, ನಾನೇನು ಹೆಚ್ಚಿಗೆ ಹೇಳಲ್ಲ. ಹಾಗಾಗಿ ನನ್ನ ಒಂದು ಈ ಒಂದು ಎರಡು ಮಾತಿಗೆ ಪೂರ್ಣ ವಿರಾಮ ಕೊಡ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.